ಮೊದಲಿಗೆ ನಮ್ಮ ಬಂಟ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಟಿ ಪ್ರಭಾಕರ್ ಶೆಟ್ಟಿ ಅವರು ಇಲ್ಲಿ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೆ ನಮ್ಮ ಬಂಟ್ ಸಂಘದ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಎಂ ನಂದ್ಯಪ್ಪ ಶೆಟ್ಟರು ಕೂಡ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೂ ನಮ್ಮ ಬಂಟ್ ಸಂಘದ ಮತ್ತು ಬಂಟ್ ಸಂಘದ ಸಹ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತುಕಾರಾಮ್ ರೈ ಅವರು ಕೂಡ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೆ ನಮ್ಮ ಬಂಟ ಸಂಘದ ಸ್ವರ್ಣ ಮಹೋತ್ಸವ ಕಾರ್ಯಕ್ರಮದ ಸ್ಮರಣ ಸಂಚಿ ಸ್ಮರಣ ಸಂಚಿಕೆಯ ಸಂಪಾದಕರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ್ ಶೆಟ್ಟಿ ಅವರು ಕೂಡ ಉಪಸ್ಥಿತಿಯಲ್ಲಿದ್ದಾರೆ. ಹಾಗೆ ಆ, ನನ್ನ ಪರಿಚಯ, ನಾನು ಡಾಕ್ಟರ್ ವೇದಾಂತ್ ಶೆಟ್ಟಿ ಅಂತ ಹೇಳಿ, ನಾನು ಕೂಡ ಬಂಟ ಸಂಘದಲ್ಲಿ ಜಂಟಿ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪಿತವಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಐವತ್ತು ವರ್ಷಗಳನ್ನ ಪೂರೈಸಿದೆ. ಈ ಒಂದು ಆ, ಸಮಯದಲ್ಲಿ ನಾವಿದನ್ನ ಒಂದು ಸ್ವರ್ಣ ಮಹೋತ್ಸವ ಆಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಹನ್ನೊಂದನೇ ತಾರೀಕು ಮೇ ಇಪ್ಪತ್ತು ಇಪ್ಪತ್ತೈದು ಭಾನುವಾರದಂದು ಸ್ವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಬಂಟ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಟಿ ಪ್ರಭಾಕರ್ ಶೆಟ್ಟಿ ಅವರು ನಿಮಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ.
ಮಾಧ್ಯಮದ ಎಲ್ಲ ಮಿತ್ರರಿಗೆ ಆತ್ಮೀಯ ನಮಸ್ತೆ. ನಮ್ಮ ಮೈಸೂರು ಬಂಟರ ಸಂಘ ಅಸ್ತಿತ್ವಕ್ಕೆ ಬಂದು ಐವತ್ತು ವರ್ಷಗಳನ್ನು ಪೂರೈಸುತ್ತಿದ್ದು, ತನ್ನ ಸುವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಸ್ವರ್ಣ ಮಹೋತ್ಸವ ಸಮಾರಂಭವನ್ನು ವಿಜಯನಗರ ಮೂರನೇ ಹಂತದಲ್ಲಿರುವ ಆಶಾ ಪ್ರಕಾಶ್ ಶೆಟ್ಟಿ ಬಂಟರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಕೆಲವು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಹರ್ಷಿಸುತ್ತೇನೆ. ಮೈಸೂರಿನ ನಮ್ಮ ಬಂಟರ ಸಂಘ ಆರಂಭವಾದದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದು. ಮೂಲತಃ ವಿಭಜಿತ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಿಂದ ವೃತ್ತಿ, ಉದ್ಯೋಗ, ಉದ್ಯಮ, ವ್ಯವಹಾರ, ನಮ್ಮ ಕಲೆ, ಸಂಸ್ಕೃತಿ, ಸಂಪ್ರದಾಯಗಳನ್ನು ಪರಿಚಯಿಸುವ ದೃಷ್ಟಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಂಟ್ಸ್ ಕ್ಲಬ್ ಆಫ್ ಮೈಸೂರು ಎಂಬ ಸಂಘಟನೆಯನ್ನು ಹುಟ್ಟುಹಾಕಿದರು. ಕೇವಲ ಇಪ್ಪತ್ತೈದು ಸದಸ್ಯರಿಂದ ಆರಂಭವಾದ ಈ ಕ್ಲಬ್ಬಿನ ಅಧ್ಯಕ್ಷರಾಗಿ ಹಿರಿ- ಹಿರಿಯ ಅಧಿಕಾರಿಯಾಗಿದ್ದ ನಿಟ್ಟೆ ಶಂಕರ್ ಪೂಂಜಾ ಅಧ್ಯಕ್ಷರಾಗಿದ್ದರು. ನಂತರದ ದಿನಗಳಲ್ಲಿ ಈ ಕ್ಲಬ್ಬು ಮೈಸೂರು ಬಂಟರ ಸಂಘ ಎಂದು ಮರುನಾಮಕರಣ ಮಾಡಿಕೊಂಡು ಮುಂದುವರೆಯಿತು. ಇದೀಗ ಒಂದು ಸಾವಿರಕ್ಕೂ ಹೆಚ್ಚು ಸದಸ್ಯ ಬಲವನ್ನು ಇದು ಹೊಂದಿದೆ.
ಎರಡು ಎರಡು ಸಾವಿರದ ಹನ್ನೊಂದರವರೆಗೆ ಹದಿಮೂರು ಮಂದಿ ಅಧ್ಯಕ್ಷರು ನಮ್ಮ ಬಂಟರ ಸಂಘವನ್ನು ಮುನ್ನಡೆಸಿದ್ದು, ಎರಡು ಸಾವಿರದ ಹನ್ನೊಂದರಿಂದ ನಾನು ಅಧ್ಯಕ್ಷನಾಗಿ, ಎಂ ನಂದ್ಯಪ್ಪ ಶೆಟ್ಟಿ ಅವರು ಗೌರವ ಕಾರ್ಯದರ್ಶಿಯಾಗಿ ಸಂಘವನ್ನು ಮುನ್ನಡೆಸುತ್ತಿದ್ದೇವೆ.